ನಮಸ್ಕಾರ. ಹಿಂದಿನ ಒಂದು ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸ್ತೇವೆ. ಆ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಮೊದಲನೇ ವಿಭಾಗ ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ, ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ, ತಲೆ ಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ, ಸತ್ಯ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ ಅಂತ ಹೇಳಿರುವಂಥದ್ದು. ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು ಬೆಳಕಿನ ಕಿರಣಗಳನ್ನ ಇದು ವಿಕೇಂದ್ರೀಕರಿಸುವಂಥದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂಥದ್ದು, ಒಂದು ವಿದ್ಯುತ್ ಬಲ್ಬ್ ಅನ್ನು 220 ವೋಲ್ಟ್ ಮತ್ತು 100 ವ್ಯಾಟ್ ಎಂದು ನಮೂದಿಸಲಾಗಿದೆ. ಈ ಬಲ್ಬ್ 110 ವ್ಯಾಟ್ ನಲ್ಲಿ ವೋಲ್ಟ್ ನಲ್ಲಿ ಕಾರ್ಯನಿರ್ವಹಿಸಿದರೆ ಅದರಲ್ಲಿ ಬಳಕೆಯಾದ ಸಾಮರ್ಥ್ಯ ಎಷ್ಟು ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂಥದ್ದು ಇದರಲ್ಲಿ 25 ವ್ಯಾಟ್ನಷ್ಟು ಬಳಕೆಯಾಗಿರುವಂಥದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಪಶ್ಚಿಮಕ್ಕೆ ಯೋಜಿತವಾದ ಧನಾತ್ಮಕ ಕಣ ಕಾಂತಕ್ಷೇತ್ರದಿಂದ ಉತ್ತರಕ್ಕೆ ಪಲ್ಲಟಗೊಂಡಿದೆ, ಆಗ ಕಾಂತಕ್ಷೇತ್ರದ ದಿಕ್ಕು ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಈ ಕಾಂತಕ್ಷೇತ್ರದ ದಿಕ್ಕು ಇರುವಂಥದ್ದು ಮೇಲ್ಮುಖವಾಗಿರುವಂಥದ್ದು ಆಗಿದೆ. ಡಿ ಆಯ್ಕೆ ಮೇಲ್ಮುಖವಾಗಿರುವಂಥದ್ದಾಗಿದೆ. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ದ್ರವ್ಯರಾಶಿಯ ಆಕಾರಕ್ಕೆ ಉದಾಹರಣೆ ಅಲ್ಲ ಅಂತ ಹೇಳಿ ಕೇಳಿರುವಂಥದ್ದು ಆಗಿರುವಂಥದ್ದು. ಇದು ಉದಾಹರಣೆ ಅಲ್ಲದೆ ಇರುವಂಥದ್ದು ನ್ಯೂಕ್ಲಿಯ ಶಕ್ತಿಯಾಗಿರುವಂಥದ್ದು ಆಗಿದೆ. ಇವೆಲ್ಲ ಏನಾಗಿರುವಂಥದ್ದು ಜೈವಿಕ ದ್ರವ್ಯರಾಶಿಯ ಆಕಾರಕ್ಕೆ ಉದಾಹರಣೆಯಾಗಿವೆ, ಆದರೆ ನ್ಯೂಕ್ಲಿಯ ಶಕ್ತಿ ಅಲ್ಲ. ಇನ್ನು ಎರಡನೇ ವಿಭಾಗದಲ್ಲಿ ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ಎಂದರೇನು ಅನ್ನೋದು ಪ್ರಶ್ನೆ ಇರುವಂಥದ್ದು. ಐದನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿರುವಂಥದ್ದು, ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವುದೇ ಕಣ್ಣಿನ ಮಸೂರದ ಸಾಮರ್ಥ್ಯವಾಗಿರುವಂಥದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ, ಎರಡು ತುದಿಗಳ ನಡುವೆ ವಿಭವಾಂತರವನ್ನು ಅಳತೆ ಮಾಡಲು ವೋಲ್ಟ್ ಮೀಟರ್ ಅನ್ನು ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ಕೇಳಿರುವಂಥದ್ದು. ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿದಾಗ ವೋಲ್ಟ್ ಮೀಟರ್ ಅನ್ನು ಸಮಾಂತರವಾಗಿ ಜೋಡಿಸಬೇಕು ಅನ್ನೋದು ಉತ್ತರ ಬರುವಂಥದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಸರಳ ವಿದ್ಯುತ್ ಮೋಟಾರಿನ ಚಿತ್ರವನ್ನು ಬರೆದು ಒಡಕು ಉಂಗುರಗಳನ್ನು ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಸರಳ ವಿದ್ಯುತ್ ಮೋಟಾರ್ನ ಚಿತ್ರ ಬರೆದಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ಭಾಗಗಳೆಲ್ಲ ಗುರುತಿಸಿರುವಂಥದ್ದನ್ನು ನೀವು ನೋಡ್ಕೊಳ್ಬಹುದಾಗಿರುವಂಥದ್ದು. ಈ ಏಳನೇ ಪ್ರಶ್ನೆಗೆ ಅಥವಾ ಆಯ್ಕೆ ಇರುವಂಥದ್ದು, ಸೊಲೆನಾಯ್ಡ್ನಲ್ಲಿ ಕಾಂತಕ್ಷೇತ್ರವನ್ನು ಹೆಚ್ಚು ಮಾಡುವ ಎರಡು ವಿಧಾನವನ್ನು ಯಾವುವು ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಈ ಅಥವಾ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ಬರುವಂಥದ್ದಾಗಿದೆ. ಸೊಲೆನಾಯ್ಡ್ನ ಕಾಂತಕ್ಷೇತ್ರ ಹೆಚ್ಚಿಸುವ ವಿಧಾನಗಳು ಮೆದು ಕಬ್ಬಿಣವನ್ನು ಸೊಲೆನಾಯ್ಡ್ನ ಒಳಗೆ ಇರಿಸುವುದರಿಂದ, ಸೊಲೆನಾಯ್ಡ್ನ ಸುತ್ತುಗಳ ಸಂಖ್ಯೆ ಹೆಚ್ಚಿಸುವುದರಿಂದ, ಸೊಲೆನಾಯ್ಡ್ನಲ್ಲಿ ಹರಿಯುತ್ತಿರುವ ವಿದ್ಯುತ್ ಪ್ರವಾಹ ಹೆಚ್ಚಿಸುವುದರಿಂದ ಅಂತ ಹೇಳಿ ಬರುವಂಥದ್ದಾಗಿದೆ. ಇನ್ನು ಎಂಟನೇ ಪ್ರಶ್ನೆ ಇರುವಂಥದ್ದು, ಪವನ ಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವ ನೀಡುವ ಯಾವುದಾದ್ರೂ ಎರಡು ಮಿತಿಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಎರಡು ಮಿತಿಗಳು ಈ ರೀತಿಯಾಗಿರುವಂಥದ್ದಾಗಿದೆ. ಪವನ ಶಕ್ತಿಯಿಂದ ವಿದ್ಯುತ್ ಉತ್ಪಾದಿಸಲು ಇರುವ ಮಿತಿಗಳು ಗಾಳಿಯ ವೇಗ, ಪವನ ಶಕ್ತಿಯ ಚಲನ ಶಕ್ತಿ ಕಡಿಮೆ ಇರುವುದು. ಎರಡನೇದು ಗಾಳಿಯ ವೇಗ ಸ್ಥಿರವಾಗಿಲ್ಲದಿರುವುದರಿಂದ ಏಕರೂಪ ಶಕ್ತಿ ಪಡೆಯಲು ಸಾಧ್ಯವಿಲ್ಲ. ಇನ್ನು ಮೂರನೇದು ಎಲ್ಲಾ ಪ್ರದೇಶಗಳಲ್ಲಿ ಇದನ್ನು ಪಡೆಯಲು ಸಾಧ್ಯವಿಲ್ಲ, ಕೇವಲ ಗಾಳಿ ಬೀಸುತ್ತಿರುವ ಪ್ರದೇಶಗಳಲ್ಲಿ ಪವನ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲು ಸಾಧ್ಯ.
ಇನ್ನು 9ನೇ ಪ್ರಶ್ನೆ ಇರುವಂಥದ್ದು, ಜೌಲ್ನ ಉಷ್ಣೋತ್ಪಾದನಾ ನಿಯಮಗಳನ್ನು ನಿರೂಪಿಸಿ ಈ ನಿಯಮವನ್ನು ಅನ್ವಯಿಸಿ ಕಾರ್ಯನಿರ್ವಹಿಸುವ ಯಾವುದಾದರೂ ಎರಡು ಸಾಧನವನ್ನು ಹೆಸರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 9ನೆಯಲ್ಲಿ ಎ ಪ್ರಶ್ನೆ ಉತ್ತರ, ಜೌಲ್ನ ಉಷ್ಣೋತ್ಪಾದನಾ ನಿಯಮ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇನ್ನು ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ಇನ್ನು ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ನೇರ ಅನುಪಾತದಲ್ಲಿರುತ್ತದೆ. H is equal to I square R T ಇರುವಂಥದ್ದು. ಈ ನಿಯಮ ಅನ್ವಯಿಸಿ ಕಾರ್ಯನಿರ್ವಹಿಸುವ ಉಪಕರಣಗಳು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಒಲೆ, ವಿದ್ಯುತ್ ಹೀಟರ್ಗಳು. ಇನ್ನು 9ನೇ ಪ್ರಶ್ನೆಯಲ್ಲಿ ಬಿ ಪ್ರಶ್ನೆ ಇರುವಂಥದ್ದು, ಓಮ್ನ ನಿಯಮವನ್ನು ನಿರೂಪಿಸಿ ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಈ ಬಿ ಪ್ರಶ್ನೆಯ ಉತ್ತರ, ಓಮ್ನ ನಿಯಮ ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರವು ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇನ್ನು 10ನೇ ಪ್ರಶ್ನೆ, ಪೀನ ಮಸೂರದ ಮುಂದೆ 2F1 ನಲ್ಲಿ ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಈ 10ನೇ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆ ಸಹ ಇರುವಂಥದ್ದು, ನಿಮ್ನ ದರ್ಪಣದ ಮುಂದೆ ಸಿ ಮತ್ತು ಎಫ್ ಗಳ ನಡುವೆ ವಸ್ತುವನ್ನು ನಿಲ್ಲಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಈ ಪ್ರಶ್ನೆಯ ಉತ್ತರಗಳು ಈ ರೀತಿಯಾಗಿ ಇಲ್ಲಿ ಚಿತ್ರವನ್ನು ಬಿಡಿಸಿ ಗಾತ್ರ, ಸ್ಥಾನ, ಇನ್ನು ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ, ಪ್ರತಿಬಿಂಬದ ಸ್ವಭಾವವನ್ನ ಬರೆದುಕೊಂಡು ಬಂದಿದೆ. ಅದಲ್ಲಿ ಈ ರೀತಿಯಾಗಿ ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು 11ನೇ ಪ್ರಶ್ನೆ ಬರುವಂಥದ್ದು, ಸಮೀಪ ದೃಷ್ಟಿಯ ದೂರ ಬಿಂದುವು ಕಣ್ಣಿನ ಮುಂದಿನಿಂದ 80 ಸೆಂಟಿಮೀಟರ್ ಆಗಿದೆ. ಯಾವ ಸ್ವಭಾವದ ಮತ್ತು ಯಾವ ಸಾಮರ್ಥ್ಯದ ಮಸೂರದಿಂದ ಈ ದೋಷ ಸರಿಪಡಿಸಬಹುದು? ಕಣ್ಣಿನ ಪೊರೆ ಕಾಂಟ್ರಾಕ್ಟ್ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ 11ನೇ ಪ್ರಶ್ನೆಯ ಉತ್ತರ ಈ ರೀತಿಯಾಗಿರುವಂಥದ್ದು, ನಿಮ್ನ ಮಸೂರದ ಸಹಾಯದಿಂದ ಈ ದೋಷವನ್ನು ಸರಿಪಡಿಸಬಹುದು. ನಿಮ್ನ ಮಸೂರದ ಸಾಮರ್ಥ್ಯ P is equal to 1 divided by F ಇರುವಂಥದ್ದು. F is equal to 80 centimetre is equal to -0.8 m. ಇಲ್ಲಿ P is equal to 1 divided by ಇದನ್ನು ಸಾಲ್ವ್ ಮಾಡ್ಕೊಂಡು ಬಂದಾಗ ಈ ರೀತಿಯಾಗಿ ಬರುವಂಥದ್ದು, -1.25 D ಸಾಮರ್ಥ್ಯ ನಿಮ್ನ ಮಸೂರದಿಂದ ಈ ದೋಷ ಸರಿಪಡಿಸಬಹುದು. ಹಲವು ಬಾರಿ ವಯಸ್ಸಾದವರಿಗೆ ಕಣ್ಣಿನ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನು ಕಣ್ಣಿನ ಪೊರೆ ಎನ್ನುತ್ತೇವೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು 12ನೇ ಪ್ರಶ್ನೆ, ನಿಮ್ನ ದರ್ಪಣದ ಯಾವುದಾದರೂ 4 ಉಪಯೋಗವನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಇದರಲ್ಲಿ ಬಿ, ಸಂಗಮ ದೂರ 10 ಸೆಂಟಿಮೀಟರ್ ಇರುವ ನಿಮ್ನ ಮಸೂರದ ಪ್ರಧಾನ ಅಕ್ಷದ ಮೇಲೆ ಲಂಬವಾಗಿ ಒಂದು ವಸ್ತುವನ್ನು 15 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಪ್ರತಿಬಿಂಬದ ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ 12ನೇ ಪ್ರಶ್ನೆಯಲ್ಲಿ ಎ ಮತ್ತು ಬಿ ಪ್ರಶ್ನೆಯ ಉತ್ತರ ಈ ರೀತಿಯಾಗಿರುವಂಥದ್ದು. ನಿಮ್ನ ಮಸೂರದ 4 ಉಪಯೋಗಗಳು ಟಾರ್ಚ್ಗಳಲ್ಲಿ, ತಪಾಸಣೆ ದೀಪ ಮತ್ತು ವಾಹನದ ಮುಂಭಾಗದಲ್ಲಿ ದೀಪಗಳಲ್ಲಿ, ಕ್ಷೌರ ದರ್ಪಣಗಳಲ್ಲಿ, ದಂತವೈದ್ಯರ ರೋಗಿಗಳ ಹಲ್ಲುಗಳ ದೊಡ್ಡ ಪ್ರತಿಬಿಂಬ ಪಡೆಯಲು, ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು ಬಳಸುವರು.
ಇನ್ನು 12 ಬಿ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ನಾವು ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. V equal to -6 centimetre ಬರುವಂಥದ್ದು ಆಗಿದೆ. ಇನ್ನು ಇದಾದ ನಂತರ ಈ 12ನೇ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆ ಇರುವಂಥದ್ದು, ಇದರಲ್ಲೂ ಸಹ ಎ ಮತ್ತು ಬಿ ಇರುವಂಥದ್ದು. ವಾಹನಗಳ ಹಿಂಬದಿಯ ಕನ್ನಡಿಗಳಲ್ಲಿ ನಾವು ಪೀನ ಕನ್ನಡಿಯನ್ನು ಏಕೆ ಬಳಸುತ್ತೇವೆ ಅಂತ ಕೇಳಿರುವಂಥದ್ದು. ಇದರಲ್ಲಿ ಬಿ, ಸಂಗಮ ದೂರ 30 ಸೆಂಟಿಮೀಟರ್ ಇರುವ ಪೀನ ಕನ್ನಡಿಯ ಪ್ರಧಾನ ಅಕ್ಷದ ಮೇಲೆ ಲಂಬವಾಗಿ ಒಂದು ವಸ್ತುವನ್ನು 20 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ಪ್ರತಿಬಿಂಬದ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ 12ನೇ ಅಥವಾ ಪ್ರಶ್ನೆ ಎ ಮತ್ತು ಬಿ ಪ್ರಶ್ನೆಯ ಉತ್ತರಗಳು ಈ ರೀತಿಯಾಗಿರುವಂಥದ್ದು. ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಪೀನ ದರ್ಪಣವನ್ನು ಬಳಸುತ್ತಾರೆ, ಏಕೆಂದರೆ ಹೊಸ ಅಂಚಿನ ಕಡೆಗೆ ವಕ್ರತೆಯನ್ನು ಹೊಂದಿರುವುದರಿಂದ ಇವುಗಳ ದೃಷ್ಟಿ ಕ್ಷೇತ್ರ ಬಹಳ ಅಧಿಕವಾಗಿರುತ್ತದೆ. ಹೀಗೆ ಸಮತಲ ದರ್ಪಣಗಳಿಗೆ ಹೋಲಿಸಿದರೆ ಪೀನ ದರ್ಪಣಗಳು ಚಾಲಕರಿಗೆ ಅವರ ಹಿಂಭಾಗದ ಹೆಚ್ಚಿನ ಕ್ಷೇತ್ರವನ್ನು ವೀಕ್ಷಿಸಲು ಸಹಾಯಕವಾಗಿದೆ. ಇನ್ನು ಬಿ ಪ್ರಶ್ನೆಯ ಉತ್ತರವನ್ನ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. V equal to 12 centimetre ಬರುವಂಥದ್ದು ಆಗಿದೆ. ಇನ್ನು ಇದಾದ ನಂತರ ಮುಂದಿನ ಪ್ರಶ್ನೆ ಬರುವಂಥದ್ದು 13ನೇ ಪ್ರಶ್ನೆ. ಇದರಲ್ಲಿ ಎ, ವಾಹಕವೊಂದರ ರೋಧವು ಅವಲಂಬಿಸಿರುವ ಅಂಶವನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಮತ್ತು ಇದರಲ್ಲಿ ಬಿ, ಒಂದು ತಾಮ್ರದ ತಂತಿಯು 0.5 ಮಿಲಿಮೀಟರ್ ವ್ಯಾಸವನ್ನು ಮತ್ತು 1.6 into 10⁸ rho metre ರೋಧಕತೆಯನ್ನು ಹೊಂದಿದೆ. ಅದರ ರೋಧ 10 ರೋ ನಷ್ಟಾಗಿಸಲು ಅದರ ಉದ್ದ ಎಷ್ಟಿರಬೇಕು ಅನ್ನೋದನ್ನ ಕೇಳಿರುವಂಥದ್ದಾಗಿದೆ. ಈ 13ನೇ ಪ್ರಶ್ನೆ ಎ ಮತ್ತು ಬಿ ಪ್ರಶ್ನೆ ಉತ್ತರ ಈ ರೀತಿಯಾಗಿರುವಂಥದ್ದು. ರೋಧವು ಅವಲಂಬಿಸಿರುವ ಅಂಶಗಳು ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ ಮತ್ತು ವಸ್ತುವಿನ ಪ್ರಾಕೃತಿಕ ಗುಣ ಇರುವಂಥದ್ದಾಗಿದೆ. ಇದು ಬಿ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ಇಲ್ಲಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಇನ್ನು ಭಾಗ ಬಿ ರಸಾಯನಶಾಸ್ತ್ರದಲ್ಲಿ ಬರುವಂತಹ ಪ್ರಶ್ನೆಗಳಲ್ಲಿ 14ನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಲ್ಲಿ ಯಾವ ಜೋಡಿಯ ಸ್ಥಾನಪಲ್ಲಟ ಕ್ರಿಯೆಗೆ ಒಳಗಾಗುತ್ತದೆ ಅಂತ ಕೇಳಿರುವಂಥದ್ದು. ಇದರ ಉತ್ತರ ಇರುವಂಥದ್ದು AgNO3 and Cu ಇರುವಂಥದ್ದು ಆಗಿದೆ. ಇನ್ನು 15ನೇ ಪ್ರಶ್ನೆ ನೋಡೋಣ. 18ನೇ ಗುಂಪಿನ ಧಾತುಗಳನ್ನು ಹೀಗೆ ಕರೆಯುತ್ತಾರೆ ಅಂತ ಕೇಳಿರುವಂಥದ್ದು. 18ನೇ ಗುಂಪಿನ ಧಾತುಗಳಿಗೆ ಜಡಾನಿಲಗಳು ಅಂತ ಹೇಳಿ ಕರೆಯುವಂಥದ್ದಾಗಿದೆ. ಇನ್ನು 16ನೇ ಪ್ರಶ್ನೆ, ಬ್ಯೂಟೋಯೋನಿಕ್ ಆಮ್ಲದಲ್ಲಿರುವ ಕ್ರಿಯಾ ಗುಂಪು ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಇದರಲ್ಲಿರುವಂತಹ ಕ್ರಿಯಾ ಗುಂಪು ಕಾರ್ಬಾಕ್ಸಿಲಿಕ್ ಆಮ್ಲ ಆಗಿರುವಂಥದ್ದು ಆಗಿದೆ. ಇನ್ನು ಇದಾದ ನಂತರ 17ನೇ ಪ್ರಶ್ನೆ, ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಎಂದರೇನು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಈ 17ನೇ ಪ್ರಶ್ನೆಯ ಉತ್ತರ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಎರಡೂ ಉಂಟಾದರೆ ಅಂತಹ ಕ್ರಿಯೆಗಳನ್ನು ರೆಡಾಕ್ಸ್ ಕ್ರಿಯೆಗಳೆನ್ನುವರು ಅಂತೇಳಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇನ್ನು 18ನೇ ಪ್ರಶ್ನೆ, ಈ ರಾಸಾಯನಿಕ ಸಮೀಕರಣದ ವಿಧವನ್ನು ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. 18ನೇ ಪ್ರಶ್ನೆಯ ಉತ್ತರ ಬರುವಂಥದ್ದು ಈ ರೀತಿಯಾಗಿರುವಂಥದ್ದಾಗಿದೆ, ಸ್ಥಾನಪಲ್ಲಟ ಕ್ರಿಯೆ ಇರುವಂಥದ್ದು ಆಗಿದೆ.
ಇನ್ನು 19ನೇ ಪ್ರಶ್ನೆ, ಈ ಸಮೀಕರಣ ಪೂರ್ಣಗೊಳಿಸಿ ಅಂತ ಕೇಳಿರುವಂಥದ್ದು. ಈ ಸಮೀಕರಣವನ್ನು ಪೂರ್ಣಗೊಳಿಸಿದಾಗ ಯಾವುದೇ ಕ್ರಿಯೆ ನಡೆಯುವುದಿಲ್ಲ, ಏಕೆಂದರೆ ತಾಮ್ರ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲವಾಗಿರುವುದರಿಂದ. ಇನ್ನು ಇದಾದ ನಂತರ 20ನೇ ಪ್ರಶ್ನೆ, ಸತುವಿನ ಚೂರುಗಳು ದುರ್ಬಲ ಗಂಧಕಾಮ್ಲದೊಡನೆ ವರ್ತನೆ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿರುವಂಥದ್ದು. ಸತುವಿನ ಚೂರುಗಳು ದುರ್ಬಲ ಗಂಧಕಾಮ್ಲ. ಈ 20ನೇ ಪ್ರಶ್ನೆಯ ಒಂದು ಚಿತ್ರವನ್ನ ಈ ರೀತಿ ಬಿಡಿಸಿ ಇಲ್ಲಿ ಭಾಗಗಳನ್ನು ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಇದಾದ ನಂತರ 21ನೇ ಪ್ರಶ್ನೆ, ಮೆಗ್ನೀಸಿಯಂ ಕ್ಲೋರೈಡ್ನ ಅಣು ಉಂಟಾಗುವ ಚುಕ್ಕಿ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ನಶಿಸುವಿಕೆ ಎಂದರೇನು, ಕಬ್ಬಿಣದ ನಶಿಸುವಿಕೆಗೆ ಅಗತ್ಯವಾದ ಅಂಶಗಳಾವು ಅಂತೇಳಿ ಈ 21ನೇ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆ ಕೇಳಿರುವಂಥದ್ದಾಗಿದೆ. ಇವೆರಡೂ ಪ್ರಶ್ನೆಗಳಿಗೆ ಈ ರೀತಿಯಾಗಿ ನಾವು ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು 22ನೇ ಪ್ರಶ್ನೆಯನ್ನು ನೋಡೋಣ. 22ನೇ ಪ್ರಶ್ನೆ ಇರುವಂಥದ್ದು ತಾಮ್ರದ ವಿದ್ಯುತ್ ವಿಭಜನೆ ಚಿತ್ರ ಬರೆದು ಈ ಭಾಗಗಳನ್ನು ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಆನೋಡ್ ಮಡ್ಡಿ ವಿದ್ಯುತ್ ವಿಭಾಜ್ಯ ಎರಡು ಕೇಳಿರುವಂಥದ್ದಾಗಿದೆ. ಇವೆರಡನ್ನ ಈ ಚಿತ್ರ ಬರೆದು ಈ ರೀತಿಯಾಗಿ ಗುರುತಿಸಿಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಇನ್ನು 23ನೇ ಪ್ರಶ್ನೆಯನ್ನು ನೋಡೋಣ. 23ನೇ ಪ್ರಶ್ನೆ ಇರುವಂಥದ್ದು ರಾಸಾಯನಿಕ ವಿಭಜನೆ ವಿಧಗಳು ಯಾವುವು, ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆ ಕೊಡಿ ಅಂತ ಹೇಳಿ ಕೇಳಿರುವಂಥದ್ದು. 23ನೇ ಪ್ರಶ್ನೆಯ ಉತ್ತರ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಒಂದೇ ಪ್ರತಿವರ್ತಕ ವಿಭಜನೆಗೊಂಡು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉಂಟು ಮಾಡುತ್ತದೆಯೋ ಆ ಕ್ರಿಯೆಯನ್ನು ರಾಸಾಯನಿಕ ವಿಭಜನೆ ಎನ್ನುವರು. ಇದರಲ್ಲಿ ಮೂರು ವಿಧ ಇರುವಂಥದ್ದು ಆಗಿದೆ.